ಮುದ್ದೇಬಿಹಾಳ ತಾಲೂಕಿನ ಢವಳಗಿ ಗ್ರಾಮದ ಪರಶುರಾಮ ತಿಪ್ಪಣ್ಣನವರು ಭಾರತೀಯ ಸೇನೆಯಲ್ಲಿ 22 ವರ್ಷಗಳ ಕಾಲ ಭಾರತ ಮಾತೆಯ ಸೇವೆಯನ್ನು ಸಲ್ಲಿಸಿ 22 ವರ್ಷಗಳ ನಂತರ ನಿವೃತ್ತಿಯಾಗಿ ತಮ್ಮ ಸ್ವಗ್ರಾಮ ಢವಳಗಿಗೆ ಫೆಬ್ರವರಿ 10 ಶನಿವಾರದಂದು ಆಗಮಿಸಿದ್ರು. ನಿವೃತ್ತ ಯೋಧನನ್ನ ಗ್ರಾಮದ ಬಸವಬಾಲ ಭಾರತಿ ಶಾಲೆ, ಮಡಿಕೇಶ್ವರ ಬಸನಗೌಡ ಪಾಟೀಲ ಪ್ರೌಢಶಾಲೆ ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಹಾಗೂ ಮಾಜಿ ಸೈನಿಕರು ಸೇರಿದಂತೆ ಎಲ್ಲ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಸ್ವಾಗತ ಮಾಡಿಕೊಂಡು ದೇಶಭಕ್ತಿ ಗೀತೆ, ಡಿಜೆ ಗೀತೆಗಳನ್ನು ಹಾಕಿಕೊಂಡು ತೆರೆದ ವಾಹನದಲ್ಲಿ ಮೆರವಣಿಗೆಯ ಮುಖಾಂತರ ಗ್ರಾಮಕ್ಕೆ ಬರಮಾಡಿಕೊಂಡ್ರು. ನಂತರ ಗ್ರಾಮ ಪಂಚಾಯಿತಿ ಸಮೀಪದ ಸಭಾಭವನದಲ್ಲಿ ಸಮಾಜದ ಮುಖಂಡರು ಮತ್ತು ಇನ್ನು ಹಲವರು ಸೇರ್ಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ದೇಶ ಸೇವೆ ಮಾಡುವ ಕೆಲಸ ಎಲ್ಲರಿಗೂ ಸಿಗೋದಿಲ್ಲ, ನಮಗೆ ಸಿಕ್ಕಿದ್ದು ನಮ್ಮ ಭಾಗ್ಯ. ನಾವು ಮಳೆ, ಗಾಳಿ, ಚಳಿ, ಬಿಸಿಲು ಎನ್ನದೇ ದೇಶ ಸೇವೆ ಮಾಡ್ತೇವೆ, ಇದು ನಮ್ಮ ಭಾಗ್ಯ ಅಂತ ನಿವೃತ್ತ ಸೈನಿಕ ಪರಶುರಾಮ ತಿಪ್ಪಣ್ಣನವರು ಮಾತನಾಡಿದ್ರು. ಈ ವೇಳೆಯಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಘನಮಠೇಶ್ವರ ಸ್ವಾಮೀಜಿ ಗದ್ದುಗೆ ಮಠ, ಬಸವಂತರಾಯಗೌಡ ಬಿರಾದಾರ, ಕಾಶಿನಾಥಗೌಡ ಕೊಣ್ಣೂರ, ಸಿದ್ದನಗೌಡ ಬಿರಾದಾರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದ್ರಾಕ್ಷಾಯಿಣಿ ಮೇಲಿನಮನಿ, ಜಿಎಸ್ ಕೋರಿ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ನಾನಪ್ಪ ಚೌಹಾಣ, ಆರ್ಬಿ ಹಿರೇಮಠ, ಸಂಗಮೇಶ ಬಿರಾದಾರ, ನಜೀರ್ ನದಾಫ್, ಸಿದ್ದು ಹಡಪದ, ಸಿದ್ದು ಹೂಗಾರ, ಬಾಪುಗೌಡ ಬಿರಾದಾರ, ಮಾಂತಗೌಡ ಪಾಟೀಲ, ಶಿವಶಂಕರಗೌಡ ಮಂಗ್ಯಾಳ, ಶರೀಫ್ ಹಳ್ಳೂರ, ಹನುಮಂತರಾಯ ಹೂಗಾರ, ಮಾಂತೇಶ ದೊಡ್ಮನಿ ಸೇರಿದಂತೆ ಗ್ರಾಮದ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Shivaraj S Hugara, NKS TV4, Muddebihal.
ಆರಿದ್ರು ಪರವಾಗಿಲ್ಲ, ಪ್ರತಿಯೊಬ್ಬರ ಮನೆಯಲ್ಲಿ ದೀಪ ನಂದಾದೀಪ ಉಜ್ವಲವಾಗಿ ಬೆಳಗ್ತಾ ಇರುವಂತ ಸಂಕಲ್ಪ ಕೊಡುವಂತ ಏಕೈಕ ವ್ಯಕ್ತಿ ಯಾರಂದ್ರೆ ಅದು ಸೈನಿಕ, ಸೈನಿಕ, ಸೈನಿಕ. ಅಂತ ಸೈನಿಕರಿಗೆ ವಿಶೇಷವಾಗಿ ಎಲ್ಲ ಎರಡೂ ಸಂಘಗಳಿಂದ ನಿಮ್ಗೆ ಗೊತ್ತಿಲ್ಲ ಅವಕ್ಕೆ. ಯಾಕಪ್ಪ ಅಂದ್ರ ಸಂಘ ಆಗಿದೆಯಪ್ಪ ಅಂದ್ರೆ ಗೌರವ ಕೊಡೋದು ಬಹಳ ಕೊಡ್ಬೇಕು ನಾವು. ಸಂಘ ಆಗಿದೆಯಪ್ಪ ಅಂದ್ರ ಎರಡು ಸಂಘ ಇದಾವ, ಅದ್ರಾಗ ಹೇಳ್ಕೊಳಕ್ ನಮ್ಗೆ ಹೆಮ್ಮೆ ಇದೆ. ತಪ್ಪೇನಿದೆ? ತಪ್ಪಿಲ್ಲ ಏನದ್ರಾಗ. ಓಕೆ, ನಮ್ಮಲ್ಲಿ ಏನಾದ್ರು ಆಗಿರ್ಬೋದು, ಸಂಘ ಎರಡು ಇದಾವ, ಅದರಲ್ಲಿ ಅಧ್ಯಕ್ಷರ, ಉಪಾಧ್ಯಕ್ಷರ, ಕಾರ್ಯಾಧ್ಯಕ್ಷರ ಎಲ್ಲ ಇದಾರ, ಅದರಲ್ಲಿ ಇದಾರ. ನಮ್ಮ ಸೈನಿಕರಲ್ಲೇ ಭೇದ ಭಾವ ಮಾಡೋದು ಬೇಡ. ಓಕೆ, ಅದು ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಓಕೆ ಎಲ್ಲರೂ ಕೂಡ ಮೇಳ ಮಾಡ್ಕೊಂಡು ಬಂದಿದ್ದೀವಿ. ಅಂತ ಸೈನಿಕ ವಿಶೇಷವಾಗಿ ಇವಾಗ ನಮ್ಮ ಜನ ಇಲ್ಲಿ ಬರೋದು ಬೇಡ. ಅಂತ ಸೈನಿಕರಿಗೆ ವಿಶೇಷವಾಗಿ ನಮ್ಮ ಎಲ್ಲ ಗೌರವ ಅಧ್ಯಕ್ಷ.